ಅಪ್ಪು ಜೊತೆ ಮದುವೆಗೆ ನಮ್ಮ ಕುಟುಂಬದವರು ಒಪ್ಪಿರಲಿಲ್ಲ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹೇಳಿಕೆ. ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯ ದಿನದಂದು ಪಿಆರ್ಕೆ ಆಪ್ ಅನ್ನ ಪತ್ನಿ ಅಶ್ವಿನಿ ಅವರು ಅಧಿಕೃತವಾಗಿ ಲೋಕಾರ್ಪಣೆ ಮಾಡಿದ್ದಾರೆ. ಈ ಆಪ್ನಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಜೀವನ, ಸಾಧನೆ, ಸಿನಿ ತಾರೆಯರ ಜೊತೆಗಿನ ಒಡನಾಟವನ್ನ ನಿರೂಪಕಿ ಅನುಶ್ರೀ ಅವರು ನಡೆಸಿಕೊಡುವ ಸಂದರ್ಶನದ ಮೂಲಕ ಕಣ್ತುಂಬಿಕೊಳ್ಳಬಹುದು. ಪಿಆರ್ಕೆ ಆಪ್ ಸಂದರ್ಶನದಲ್ಲಿ ಮಾತನಾಡಿದಂತಹ ಪುನೀತ್ ಪತ್ನಿ ಅಶ್ವಿನಿ ಅವರು, ನಮ್ಮ ಅಪ್ಪನಿಗೆ ಅಣ್ಣಾವರ ಕುಟುಂಬದ ಮೇಲೆ ಅಗಾಧವಾದಂತಹ ಗೌರವ ಇತ್ತು. ಅವರು ಚಿತ್ರರಂಗದವರು ಎನ್ನುವ ಕಾರಣಕ್ಕೆ ನನ್ನ ಮತ್ತು ಅಪ್ಪು ಅವರ ಪ್ರೀತಿಯನ್ನ ನಮ್ಮ ಮನೆಯಲ್ಲಿ ಒಪ್ಪಿರಲಿಲ್ಲ. ಅದರ ಬದಲಾಗಿ ಅಮೆರಿಕಾದಲ್ಲಿ ನೆಲೆಸಿದ್ದ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರನ್ನ ಮದುವೆಯಾಗಲು ಮನೆಯಲ್ಲಿ ಪ್ರಸ್ತಾಪಿಸಿದ್ರು. ಆದರೆ ಆ ಪ್ರಸ್ತಾವನೆಯನ್ನ ನಾನೇ ತಿರಸ್ಕರಿಸಿದೆ ಅಂತ ಅಶ್ವಿನಿ ಅವರು ಹೇಳಿಕೊಂಡಿದ್ದಾರೆ. ಕೆಲವು ತಿಂಗಳ ಹಿಂದೆ ನಂತರ ಪಾರ್ವತಮ್ಮ ರಾಜ್ಕುಮಾರ್ ಅವರು ಕುಟುಂಬದ ಜೊತೆ ನಮ್ಮ ಮನೆಗೆ ಬಂದು ಹೂ ಮುಡಿಸುವ ಶಾಸ್ತ್ರವನ್ನ ಮಾಡಿದ್ರು. ಅಪ್ಪು ಜೊತೆ ನನ್ನ ಮದುವೆ ಮಾಡುವುದಾಗಿ ಹೇಳಿ ಬೆಂಗಳೂರಿಗೆ ಹೋದ್ರು. ಆ ದಿನಗಳ ನೆನಪನ್ನ ಅಶ್ವಿನಿ ಅವರು ಸಂದರ್ಶನದಲ್ಲಿ ಮೆಲುಕು ಹಾಕಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.